ಕಾವ್ಯ ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಧಾಕೃಷ್ಣ ಕಲ್ಯಾಣ ಸಂಚಿಕೆ ಎಂಟು. ಮುಖ ಮುಖ ನೋಡಿಕೊಂಡು ನಿಂತಿದ್ದ ಮಹೇಂದ್ರ ಹಾಗೂ ಅಶ್ವಥ್ ಬಳಿ, ಬೇಗ ಹೇಳಿ ನಿಮ್ಮ ನಿರ್ಧಾರ ಏನು ಅಂತ ಕೃಷ್ಣ ಕೇಳಿದಾಗ, ಸರಿ, ನೀವು ಈ ಪ್ರೀತಿಯ ಒಪ್ಪಂದಕ್ಕೆ ಸೈನ್ ಮಾಡಿ, ಆಮೇಲೆ ನಿಮ್ಮ ಇಷ್ಟದಂತೆ ಕ್ರಿಕೆಟ್ ಆಡಬಹುದು, ಜೊತೆಗೆ ಆ್ಯಕ್ಟಿಂಗ್ ಕೂಡ ಮಾಡಬಹುದು ಮಹೇಂದ್ರ ಹೇಳಿದ್ದರು. ಬಾಯಿ ಮಾತಲ್ಲಿ ಹೇಳೋದಲ್ಲ, ಈಗ ನೀವು ಈ ಕಾಂಟ್ರಾಕ್ಟ್ ಪೇಪರ್ನ ಹೇಗೆ ತಂದಿದ್ದೀರೋ ಹಾಗೆ ಲಾಯರ್ ಹತ್ರ ಹೋಗಿ ಅಗ್ರಿಮೆಂಟ್ ಲೆಟರ್ನ ತನ್ನಿ, ನಮ್ಮ ಮುಂದೆ ಅದಕ್ಕೆ ನೀವಿಬ್ರು ಸೈನ್ ಮಾಡಬೇಕು ಎಂದ ಕೃಷ್ಣ. ಏನೋ ನನ್ನ ಮುಂದೆ ನಿಂತು ಇದನ್ನೆಲ್ಲ ಮಾತಾಡೋಷ್ಟು ಧೈರ್ಯ ಬಂತಾ ಮಹೇಂದ್ರ ಕೇಳಿದಾಗ, ಏನು ಈಗ ನಾವು ಹೇಳಿದ ಹಾಗೆ ಮಾಡಲ್ವಾ? ಪರವಾಗಿಲ್ಲ ಬಿಡಿ, ನೀವು ಕೊಟ್ಟ ಈ ಲೆಟರ್ಗೂ ನಾವು ಸೈನ್ ಮಾಡಲ್ಲ ಎಂದ ಕೃಷ್ಣ. ಈಗೇನು ನಾವು ತರಲ್ಲ ಅಂದ್ವಾ? ಹೋಗಿ ತರ್ತೀವಿ, ನೀವು ಈ ಪತ್ರಕ್ಕೆ ಸಹಿ ಮಾಡಿ, ನಾವು ಆ ಪತ್ರಕ್ಕೆ ಸಹಿ ಹಾಕ್ತೇವೆ. ಮಹೇಂದ್ರ ಬಾ, ಹೋಗಿ ತರೋಣ ಅಶ್ವಥ್ ಹೇಳಿದಾಗ, ಒಂದ್ ನಿಮಿಷ, ಏನ್ ಬರಿಬೇಕು ಅಂತಾನು ನಾವೇ ಹೇಳ್ತೀವಿ ಇರಿ ಎನ್ನುತ್ತಾ, ಮಹೇಂದ್ರ ಆದ ನಾನು ನನ್ನ ಮಗನಾದ ಅರ್ಜುನ್ ಕೃಷ್ಣನನ್ನು ಅವನ ಇಚ್ಛೆಯಂತೆ ಕ್ರಿಕೆಟ್ ಆಡಲು ಸಂಪೂರ್ಣವಾಗಿ ಒಪ್ಪಿಕೊಂಡಿದ್ದೇನೆ ಕೃಷ್ಣ ಹೇಳಿದ. ಅಶ್ವಥ್ ಆದ ನಾನು ನನ್ನ ಮಗಳಾದ ಅನುರಾಧಳನ್ನು ಅವಳ ಇಚ್ಛೆಯಂತೆ ಚಲನಚಿತ್ರಗಳಲ್ಲಿ ಅಭಿನಯಿಸಲು ಸಂಪೂರ್ಣವಾಗಿ ಒಪ್ಪಿದ್ದೇನೆ ಎಂದಳು ರಾಧಾ. ಒಂದು ವೇಳೆ ಈ ವಿಷಯದ ಬಗ್ಗೆ ಇಂದು ಅಥವಾ ಮುಂದೆ ತಕರಾರು ಎತ್ತಿದರೆ ಆಸ್ತಿಗಾಗಿ ತಂದೆ ಹಾಗೂ ಮಾವನಿಗೆ ಮೋಸ ಮಾಡಿರುವುದರ ಬಗ್ಗೆ ನಾವೇ ತಪ್ಪೊಪ್ಪಿ ಕಾನೂನಿಗೆ ಶರಣಾಗುತ್ತೇವೆ ಎಂದು ಈ ಒಪ್ಪಂದದ ಮೂಲಕ ತಿಳಿಸುತ್ತಿದ್ದೇವೆ ರಾಧಾಕೃಷ್ಣ ಇಬ್ಬರು ಒಟ್ಟಿಗೆ ಹೇಳಿದ್ದರು. ನಾವು ನಿಮ್ಮ ಅಪ್ಪಂದ್ರು ಕಂಡ್ರೋ, ನಮಗೆ ನೀವು ಹೀಗೆಲ್ಲ ಮಾಡೋದಾ ಅಶ್ವಥ್ ಹೇಳಿದಾಗ, ಅಲ್ಲಿರೋದು ನಿಮ್ಮಪ್ಪ ಮತ್ತೆ ನಿಮ್ಮ ಮಾವ, ಅವರಿಗೆ ನೀವು ಮಾಡ್ತಾ ಇರೋದು ಮೋಸನೇ ಅಲ್ವಾ? ನಾವು ನಿಮಗೆ ಅದನ್ನೇ ಮಾಡ್ತಾ ಇದ್ದೀವಿ ಅನ್ಕೊಳ್ಳಿ ಎಂದಳು ರಾಧಾ. ಹೀಗೇನು ನೀವು ಹೋಗಿ ನಮ್ಮ ಕಾಂಟ್ರಾಕ್ಟ್ ಪೇಪರ್ನ ತರಲ್ವಾ ಕೇಳಿದ್ದ ಕೃಷ್ಣ.
ನಮ್ಮ ಹತ್ರನೇ ಆಟ ಆಡ್ತಾ ಇದ್ದೀರಿ ಅಲ್ವಾ? ಇರಲಿ, ನಿಮ್ಮನ್ನು ಆಮೇಲೆ ನೋಡ್ಕೊಳ್ತೀವಿ. ಈಗೇನು ನಿಮಗೊಂದು ಕಾಂಟ್ರಾಕ್ಟ್ ಪೇಪರ್ ಬೇಕು ಅಷ್ಟೇ ತಾನೇ? ಸರಿ, ತರ್ತೀವಿ ಎಂದು ಅಲ್ಲಿಂದ ಹೋದರು ಮಹೇಂದ್ರ. ಅವರ ಹಿಂದೆಯೇ ಹೋದರು ಅಶ್ವಥ್. ನಮ್ಮ ಹತ್ರ ಸರಿಯಾಗಿ ಸಿಕ್ಕಾಕೊಂಡಿದ್ದಾರೆ ಇಬ್ರು ಕೃಷ್ಣ ಹೇಳಿದಾಗ, ಹೌದು, ಆದರೂ ನಿನ್ನ ನನ್ನ ಲವರ್ ಅಂತ ಹೇಳ್ಕೊಳ್ಳೋಕೆ ಅಸಹ್ಯ ಅನ್ಸುತ್ತೆ ರಾಧಾ ಹೇಳಿದಾಗ, ನಂಗೇನು ಖುಷಿ ಆಗ್ತಾ ಇದೆ ಅನ್ಕೊಂಡ್ಯಾ? ನೀನೇನಾದ್ರೂ ನಿಜವಾಗ್ಲೂ ನನ್ನ ಲವ್ವರ್ ಆಗಿದ್ದಿದ್ರೆ ಡಿಚ್ಚಿ ಹೊಡೆದು ತಲೆನ ಎರಡು ಹೋಳ್ ಮಾಡ್ತಾ ಇದ್ದೆ ಕೃಷ್ಣ ಹೇಳಿದಾಗ, ನಾನೇನು ಸುಮ್ಮನೆ ಬಿಡ್ತಾ ಇದ್ನಾ, ಹೊಟ್ಟೆನ ಬಗ್ದು ರಕ್ತ ಕುಡಿತಾ ಇದ್ದೆ ಎಂದಳು ರಾಧಾ. ಹ್ಮ್, ಅದಕ್ಕೆ ನಿಂಗೆ ರಾಕ್ಷಸಿ ಅಂತ ಕರೆಯೋದು ನಾನು ಎಂದು ನಗುತ್ತಾ ಹೋದ ಕೃಷ್ಣ. ನನ್ನೇ ರಾಕ್ಷಸಿ ಅಂತೀಯೇನೋ, ಲವ್ವರಾಗಿ ಬಾ, ನಾನು ಏನು ಅಂತ ತೋರಿಸ್ತೀನಿ ಎಂದಳು ರಾಧಾ. ಭಾರಿ ಇದ್ದಾರೆ ಇಬ್ರು, ನಮಗೆ ಧಮ್ಕಿ ಹಾಕುವಷ್ಟು ಬೆಳೆದಿದ್ದಾರೆ ಅಶ್ವಥ್ ಮಾತಿಗೆ, ನಮ್ಮ ಅಲ್ವಾ, ನಮ್ಮ ಹಾಗೆ ಯೋಚಿಸಿ ಅವ್ರಿಗೆ ಬೇಕಾದದ್ದನ್ನು ಪಡ್ಕೊಳ್ತಾ ಇದ್ದಾರೆ. ಇರಲಿ, ಆದ್ರಿಂದನೂ ಚೆನ್ನಾಗಿ ದುಡ್ಡು ಬರುತ್ತಲ್ವಾ, ಅಲ್ಲಿ ಆಸ್ತಿನೂ ಸಿಗುತ್ತೆ. ಎಲ್ಲಿಂದ ಆದ್ರೇನು, ದುಡ್ಡು ಬಂದರೆ ಸಾಕು ಎಂದರು ಮಹೇಂದ್ರ. ನಿನ್ನ ಮಗ ಏನೋ ಕ್ರಿಕೆಟ್ ಹಾಕೋಕೆ ಹೋಗ್ತೀನಿ ಅಂತಾನೆ, ನನ್ನ ಮಗಳಿಗೆ ಹೀರೋಯಿನ್ ಆಗೋ ಹುಚ್ಚು. ಆ ಫೀಲ್ಡ್ಗೆ ಹೋಗಿ ಆ ಡೈರೆಕ್ಟರ್ ಹೇಳಿದ ಹಾಗೆ ಕೇಳಿ ಅರ್ಧಂಬರ್ಧ ಬಟ್ಟೆ ಹಾಕಿ ಆಮೇಲೆ ಕೌಶಲ್ ಮದುವೆ ಆಗಲ್ಲ ಅಂದರೆ? ಅಶ್ವಥ್ ಕೇಳಿದಾಗ, ಹಾಗಿದ್ರೆ ಒಂದು ಕೆಲಸ ಮಾಡು, ಅಪ್ಪನ ಹತ್ರ ಹೋಗಿ ಮಾವ ನನಗೆ ಈ ಆಸ್ತಿಲಿ ಪಾಲು ಬೇಡ, ಎಲ್ಲಾನು ಮಹೇಂದ್ರ ಹೆಸರಿಗೇನೆ ಬರೆದು ಕೊಡಿ ಅಂತ ಹೋಗಿ ಹೇಳು. ಆಗ ನಿನ್ನ ಮಗಳನ್ನು ಆ್ಯಕ್ಟಿಂಗ್ ಮಾಡೋಕೆ ಕಳಿಸ್ಬೇಕು ಅಂತಾನೂ ಇಲ್ಲ ಮಹೇಂದ್ರ ಹೇಳಿದಾಗ, ಯಾಕೆ ಎಲ್ಲ ಆಸ್ತಿನೂ ನೀನೇ ಕಿತ್ತುಕೊಂಡು ರಾಜನ್ ಥರ ಮೆರಿಬಹುದು ಅಂತಾನಾ? ಅದೆಲ್ಲ ಏನು ಬೇಡ, ಬಾ ಈಗ ರಾಧಾಕೃಷ್ಣ ಹೇಳಿದ ಹಾಗೆ ಮಾಡೋಣ ಎಂದ ಅಶ್ವಥ್ ಅಲ್ಲಿಂದ ಹೋದರು. ಅವರ ಹಿಂದೆಯೇ ಮಹೇಂದ್ರ ಹೋದರು. ಲಾಯರ್ ಆಫೀಸಿನಿಂದ ಬಂದ ಭಾವ ಭಾಮೈದ, ತಗೊಳ್ಳಿ, ನೀವು ಹೇಳಿದ ಹಾಗೆ ಪೇಪರ್ಸ್ ರೆಡಿ ಮಾಡ್ಕೊಂಡು ಬಂದಿದ್ದೀವಿ, ಓದಿ ಎಂದರು ಮಹೇಂದ್ರ. ರಾಧಾಕೃಷ್ಣ ಇಬ್ಬರೂ ಓದಿದ್ದರು. ಹ್ಞೂ, ಸರಿಯಾಗಿದೆ, ತಗೊಳ್ಳಿ, ನೀವಿಬ್ಬರು ಸೈನ್ ಮಾಡಿ ಇದಕ್ಕೆ ಕೃಷ್ಣ ಹೇಳಿದಾಗ ಮಹೇಂದ್ರ ಹಾಗೂ ಅಶ್ವಥ್ ಇಬ್ಬರೂ ಸಹಿ ಹಾಕಿದ್ದರು. ಅವರು ಸಹಿ ಹಾಕಿದ ಮೇಲೆ ಇಬ್ಬರು ಅದನ್ನು ಪರಿಶೀಲಿಸಿದರು. ತಗೊಳ್ಳಿ, ಈಗ ಈ ಪ್ರೀತಿಯ ಒಪ್ಪಂದಕ್ಕೆ ಸಹಿ ಹಾಕಿ. ಅವರು ತಂದಿದ್ದ ಪೇಪರನ್ನು ರಾಧಾಕೃಷ್ಣ ಮುಂದೆ ಇಟ್ಟರು. ಇಬ್ಬರು ಓದಲು ಮುಂದಾದರು.
ಇಬ್ಬರ ಮಧ್ಯೆಯೂ ಅಂತರವಿರಬೇಕು. ಅನಾವಶ್ಯಕವಾಗಿ ಕೈ ಹಿಡಿಯುವಂತಿಲ್ಲ, ತಬ್ಬಿಕೊಳ್ಳುವಂತಿಲ್ಲ, ಅಕ್ಕಪಕ್ಕವಂತೂ ಕುಳಿತುಕೊಳ್ಳಲು ಅನುಮತಿ ಇಲ್ಲವೇ ಇಲ್ಲ. ಪ್ರೇಮಿಗಳ ಹಾಗೆ ನಟಿಸಬೇಕಷ್ಟೆ. ಹಾಗೆ ನಟಿಸುವಾಗ ಎಲ್ಲಾದರೂ ಅಸಭ್ಯ ವರ್ತನೆ ಕಂಡುಬಂದರೆ ಮಹೇಂದ್ರ ಹಾಗೂ ಅಶ್ವಥ್ ಕೊಟ್ಟ ಶಿಕ್ಷೆಯನ್ನು ಅನುಭವಿಸಲು ಸಿದ್ಧರಾಗಿದ್ದೇವೆ. ಈ ನಡುವೆ ನಿಮ್ಮಿಬ್ಬರ ನಟನೆಯಿಂದ ವಿಶ್ವನಾಥ್ ಅವರಿಗೆ ಏನಾದರೂ ಅನುಮಾನ ಬಂದರೆ ಅಶ್ವಥ್ ಹಾಗೂ ಮಹೇಂದ್ರ ಅವರ ಜೊತೆಗೆ ಮಾಡಿದ್ದ ಕಾಂಟ್ರಾಕ್ಟನ್ನು ರದ್ದುಗೊಳಿಸಲಾಗುವುದು. ಇದೇನ್ ಡ್ಯಾಡಿ ಹೀಗೆಲ್ವಾ ಬರ್ದಿದ್ದೀರಾ? ಆಗ ಇದೆಲ್ಲ ಇರಲಿಲ್ಲ. ಕೃಷ್ಣ ಕೇ ನಾವು ನಿಮ್ಮ ಅಪ್ಪಂದ್ರು ಕಂಡ್ರೋ, ನೀವು ಚಾಪೆ ಕೆಳಗೆ ತೂರಿದ್ರೆ ನಾವು ರಂಗೋಲಿ ಕೆಳಗೆ ತೂರ್ಕೊಳ್ತೀವಿ ಮಹೇಂದ್ರ ಹೇಳಿದ್ದರು. ನೋಡಿ, ಮಾವನ ಮುಂದೆ ನಿಮ್ಮ ಆ್ಯಕ್ಟಿಂಗ್ ಹೆಚ್ಚು ಆಗಬಾರ್ದು, ಕಡಿಮೆನೂ ಆಗಬಾರ್ದು, ಹಾಗೆ ಆ್ಯಕ್ಟಿಂಗ್ ಮಾಡಿ. ಈಗ ಇದಕ್ಕೆ ಸೈನ್ ಮಾಡಿ ಅಶ್ವಥ್ ಹೇಳಿದಾಗ ರಾಧಾಕೃಷ್ಣ ಇಬ್ಬರೂ ಸಹಿ ಹಾಕಿದ್ದರು. ಸರಿ, ನೀವೇನು ಹೊರಡಿ, ನಮಗೆ ಸ್ವಲ್ಪ ಕೆಲಸ ಇದೆ ಎಂದ ಅಶ್ವಥ್ ರಾಜಶೇಖರ್ ಕೋಣೆಗೆ ಬಂದರು. ಏನಂಕಲ್ ಇದು ಕಾಂಟ್ರಾಕ್ಟ್ ಅಂತೆಲ್ಲ, ಇದೆಲ್ಲ ಬೇಕಿತ್ತಾ? ಕೌಶಲ್ ಕೇಳಿದಾಗ ಅಶ್ವಥ್ ರಾಜಶೇಖರ್ ಮುಖ ನೋಡಿದ್ದರು. ನನ್ನ ಮಗನಿಂದ ವಿಷಯ ಮುಚ್ಚೋಡೋಕೆ ಆಗ್ಲಿಲ್ಲ, ಸಾರಿ ಕಣೋ ಎಂದರು ರಾಜಶೇಖರ್. ನಂಗ್ಯಾಕೋ ಇದೆಲ್ಲ ಬೇಡ ಅನಿಸ್ತಾ ಇದೆ ಅಂಕಲ್. ನಮಗೆ ಏನು ಕಡಿಮೆ ಆಗಿದೆ? ಡ್ಯಾಡಿ ಕೂಡ ಬೇಕಾದಷ್ಟು ಸಂಪಾದನೆ ಮಾಡಿದ್ದಾರೆ, ನಾನು ಕೂಡ ಅಷ್ಟೇ ಸಂಪಾದನೆ ಮಾಡಿದ್ದೇನೆ, ಮುಂದೆ ಮಾಡ್ತೇನೆ ಕೂಡ. ಈಗ ನಿಮ್ಮ ಹೆಂಡತಿಯ ಆಸ್ತಿಯ ಅವಶ್ಯಕತೆ ನಮಗೆ ಇಲ್ಲ, ಸೊ ಇದನ್ನು ಇಲ್ಲಿಗೆ ನಿಲ್ಲಿಸಿಬಿಡಿ ಕೌಶಲ್ ಕೋಪದಲ್ಲೇ ಹೇಳಿದ್ದ. ನಾನು ಅದನ್ನೇ ಹೇಳಿದ್ದು, ಆದರೆ ಅವನು ಕೇಳ್ತಾನೆ ಇಲ್ಲ. ಆದರೂ ಈಗ ನಮ್ಮಪ್ಪ ಆಸ್ತಿ ಕೊಡೋಕೆ ಒಪ್ಪಿರೋದು ರಾಧಾಕೃಷ್ಣ ಪ್ರೀತಿ ಮಾಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ. ಈಗ ಇಷ್ಟೆಲ್ಲ ಆದಮೇಲೆ ಹಿಂದೆ ಸರಿದ್ರೆ ಮಹೇಂದ್ರ ಹೇಳುತ್ತಿರಬೇಕಾದರೆ, ನೋಡಿ ಅಳಿ ಅಂದರೆ ನಾನು ಕಷ್ಟ ಪಡ್ತಾ ಇರೋದು ನನ್ನ ಮಗಳು ಸುಖವಾಗಿ ಇರಲಿ ಅಂತ. ನೀವು ನೋಡಿ ಫಾರಿನ್ನಿಂದ ಬಂದಿರೋರು, ನಿಮ್ಮ ಅಂತಸ್ತಿಗೆ ತಕ್ಕ ಹಾಗೆ ಮದುವೆ ಮಾಡಿಸ್ಬೇಕಲ್ಲ, ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದೆಲ್ಲ ಮುಂದೆ ನಿಮಗೆ ಅಲ್ವಾ ಸೇರೋದು ಅಶ್ವಥ್ ಹೇಳಿದಾಗ, ನಾನು ನೆಕ್ಸ್ಟ್ ಮಂತಲ್ಲಿ ಎಂಗೇಜ್ಮೆಂಟ್ ಇಟ್ಕೊಳ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೆ ಕೌಶಲ್ ಹೇಳಿದಾಗ, ಇಟ್ಕೊಳ್ಳಿ ಅಳಿ ಅಂದರೆ ನಮ್ಮ ಈ ಆಸ್ತಿ ಪಡೆಯೋ ಪ್ಲ್ಯಾನ್ ನಾಳೆನೇ ಮುಗಿಯುತ್ತೆ. ನಾನೊಂದು ಪ್ಲ್ಯಾನ್ ಮಾಡಿದೆ, ನಾಳೆ ನಾನು ಮಹೇಂದ್ರನು ಮಾವನ ಮನೆಗೆ ಹೋಗಿ ಆಗ ರಾಜು ನೀನು ಫೋನ್ ಮಾಡಿ ರಾಧಾಕೃಷ್ಣ ಇಬ್ಬರು ಆಫೀಸಿಗೆ ಬಂದಿಲ್ಲ ಅಂತ ಹೇಳು. ಅದಾದಮೇಲೆ ನಾವು ರಾಧಾಕೃಷ್ಣನ ಹುಡುಕೋ ಥರ ಮಾಡಿ ಅವರಿಬ್ಬರ ಜೊತೆಗೆ ಇರೋದನ್ನು ತೋರಿಸಿ ಮಾವನನ್ನು ನಂಬಿಸ್ತೇವೆ ಅಶ್ವಥ್ ಹೇಳಿದ್ದರು.
ಹ್ಞೂ, ಏನು ಬೇಕಾದರೂ ಮಾಡ್ಕೊಳ್ಳಿ ನೀವು, ನಾನಂತೂ ನಿಮ್ಮ ಈ ನಾಟಕದಲ್ಲಿ ಇಲ್ಲ. ನಾನು ಹೇಳೋ ದಿನಕ್ಕೆ ಎಂ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ರೆಡಿ ಆಗಿರಿ ಅಷ್ಟೇ ಎಂದ ಕೌಶಲ್ ಅಲ್ಲಿಂದ ಹೋದ. ನನ್ನ ಮಗಳ ಮದುವೆ ಅದ್ಧೂರಿಯಾಗಿ ಮಾಡಬೇಕು ಅಂತ ನನ್ನ ಆಸೆ, ನಾಳೆ ಅದು ಈಡೇರುತ್ತೆ ಖುಷಿಪಟ್ಟರು ಅಶ್ವಥ್. ಮರುದಿನ ಬೆಳಗ್ಗೆದ್ದು ಹೀರೋ ರೇಂಜ್ಗೆ ತಯಾರಾಗಿದ್ದ ಕೃಷ್ಣ. ಬಿಳಿ ಬಣ್ಣದ ಶರ್ಟ್ಗೆ ಕಪ್ಪು ಬಣ್ಣದ ಜೀನ್ಸ್ ಪ್ಯಾಂಟ್, ಗೋಧಿ ಬಣ್ಣದ ಮುಖದಲ್ಲಿ ಸ್ಟೈಲ್ ಆಗಿ ಬಿಟ್ಟಿದ್ದ ಗಡ್ಡ, ಕೂದಲನ್ನು ಸೈಡ್ಗೆ ಬಾಚಿದ್ದ. ಯಾವಾಗಲೂ ಸ್ಫುರದ್ರೂಪಿಯೇ, ಆದರೆ ಇಂದು ಮಸ್ ಮತ್ತಷ್ಟು ಸುಂದರವಾಗಿ ಕಾಣುತ್ತಿದ್ದ. ಲೋ ಅಜ್ಜು, ಇವತ್ತು ತುಂಬ ಅಂದರೆ ತುಂಬ ಮುದ್ದಾಗಿ ಕಾಣ್ತಾ ಇದೆಯಾ ಕಣು. ಮುಖದಲ್ಲಿ ಮದುಮಗನ ಕಳೆ ಎದ್ದು ಕಾಣ್ತಾ ಇದೆ. ಇವತ್ತು ಯಾವುದಾದ್ರೂ ಹುಡುಗಿಗೆ ಹೋಗಿ ಪ್ರಪೋಸ್ ಮಾಡಿದೆ ಅನ್ಕೋ, ಯೋಚನೆ ಮಾಡ್ದೇನೆ ಅವಳು ನಿನ್ನ ಒಪ್ಪಿಕೊಂಡ್ಬಿಡ್ತಾಳೆ, ಅಷ್ಟು ಮುದ್ದಾಗಿ ಕಾಣ್ತಾ ಇದ್ಯಾ ಭಾಗ್ಯ ಹೇಳಿದಾಗ, ಮಗನನ್ನು ಮದುಮಗನಾಗಿ ನೋಡೋ ಆಸೆನಾ? ಆದಷ್ಟು ಬೇಗ ಮದುವೆ ಮಾಡಿಸೋಣ, ಅದ್ದೂರಿಯಾಗಿಯೇ ಮಾಡಿಸೋಣ ಬಿಡು ಭಾಗ್ಯ ಎಂದರು ಮಹೇಂದ್ರ. ಮಮ್ಮಿ ಹೇಳಿದ್ದು ನಿಜಾನಾ? ನಾನೇನಾದರೂ ಇವತ್ತು ವಂದನಾಗೆ ಪ್ರಪೋಸ್ ಮಾಡಿದ್ರೆ ಅವಳು ಒಪ್ಪಿಕೊಳ್ತಾಳ? ಹಾಗಿದ್ರೆ ಇವತ್ತು ಸಂಜೆನೆ ಹೋಗಿ ವಂದನಾಗೆ ಪ್ರಪೋಸ್ ಮಾಡಬೇಕು ಮನಸ್ಸಲ್ಲೇ ಮಾತಾಡಿಕೊಳ್ಳುತ್ತಿದ್ದ ಕೃಷ್ಣ. ಕೃಷ್ಣ, ಕನಸು ಆಮೇಲೆ ಕಾಣುವಂತೆ, ಮೊದಲು ದೇವಸ್ಥಾನಕ್ಕೆ ನಡಿ, ಹೊಸ ಬೈಕ್ ತಂದಿದ್ದೀನಿ. ಆ ರಾಧಾ ಜೊತೆಗೆ ಜಗಳ ಮಾತ್ಕೊಂಡು ನಿಂತ್ಕೊಳ್ಬೇಡ. ನಾನು ತಾತನ ಕರ್ಕೊಂಡು ಬರುವಾಗ ಅವಳ ಜೊತೆಗೆ ಸ್ವಲ್ಪ ಪ್ರೀತಿ ಇರೋ ಹಾಗೆ ನಡ್ಕೊ. ಯಾವತ್ತಿನ ಹಾಗೆ ಇವತ್ತು ಅಲ್ಲಿ ಕಿತ್ತಾಡಿಕೊಂಡು ನಿಂತು ಅಪ್ಪ ಅದನ್ನು ನೋಡಿ ಹಾಗೆ ಹೋಗಬೇಕು. ನಿಮ್ಮಿಬ್ಬರಿಗೂ ನನ್ನ ಕೈಯಿಂದ ಒದೆ ಬೀಳುತ್ತೆ ಎಂದರು ಮಹೇಂದ್ರ. ಸರಿ ಡ್ಯಾಡಿ, ನಾನೇನು ಜಗಳ ಮಾಡ್ಕೊಳ್ಳಲ್ಲ, ಅವಳೇ ಜಗಳ ಮಾಡಿಕೊಂಡ್ರು ನಾನೇ ಸಮಾಧಾನ ಮಾಡ್ತೀನಿ ಎಂದ ಕೃಷ್ಣ. ಅದು ನನ್ನ ಮಗ ಅಂದರೆ ಬೆನ್ನು ತಟ್ಟಿ ಹೇಳಿದ್ದರು ಮಹೇಂದ್ರ. ನೀಲಿ ಬಣ್ಣದ ಚೂಡಿದಾರ್ ಹಾಕಿದ್ದಳು ರಾಧಾ. ಮೊದಲೇ ಹಾಲಿನ ಬಣ್ಣದವಳು. ಹಾಕಿದ್ದ ಬಟ್ಟೆ ಅವಳ ಸೌಂದರ್ಯಕ್ಕೆ ಮತ್ತಷ್ಟು ಹೊಳಪು ತಂದಿತ್ತು. ನೀಳ ಹುಬ್ಬುಗಳ ನಡುವೆ ನೀಲಿ ಬಣ್ಣದ ಬಿಂದಿ, ಕೆಂಪು ಬಣ್ಣದ ಲಿಪ್ಸ್ಟಿಕ್, ಕಿವಿಗೆ ಸ್ಟೈಲಾದ ಓಲೆ, ಕತ್ತಿಗೆ ದೇವಿಯ ಸರ, ಕೈತುಂಬ ನೀಲಿ ಬಣ್ಣದ ಬಳೆ. ಯಾವ ಹೀರೋಯಿನ್ಗಿಂತಲೂ ಕಡಿಮೆ ಇರಲಿಲ್ಲ. ಅಶ್ವಥ್ ಅವರು ಕೂಡ ಮಹೇಂದ್ರನಂತೆಯೇ ಹೇಳಿದ್ದರು ರಾಧಾಗೆ. ಇವತ್ತು ಜಗಳ ಮಾಡ್ಕೊಳ್ಳಲ್ಲ ಡ್ಯಾಡಿ ಎಂದಳು ರಾಧಾ. ಸರಿ ಬೇಗ ಬಾ, ನಿನ್ನ ದೇವಸ್ಥಾನಕ್ಕೆ ಬಿಟ್ಟು ಆಮೇಲೆ ನಾನು ಮಾವನ ಮನೆಗೆ ಹೋಗ್ತೀನಿ ಎಂದರು ಅಶ್ವಥ್. ಇಬ್ಬರೂ ಅಲ್ಲಿಂದ ಹೊರಟರು.
ಏನಿದು, ಇವರಿಬ್ರು ಇತ್ತೀಚೆಗೆ ಬರ್ತಾನೆ ಇಲ್ವಲ್ಲ, ಎಲ್ಲಿಗೆ ಹೋಗ್ತಾ ಇರಬಹುದು? ನನಗೆ ಹೇಳ್ದೆ ಏನೋ ಮಾಡ್ತಾ ಇದ್ದಾರೆ ಅನ್ಸತ್ತೆ. ಹೇಗೆ ಕಂಡು ಹಿಡಿಯೋದಿದನ್ನು? ನನಗೆ ಸಣ್ಣ ವಿಷಯ ಗೊತ್ತಾದರೂ ಇಬ್ಬರ ಜನ್ಮನೇ ಜಾಲಾಡ್ತೀನಿ. ಅಶ್ವಥ್ ಹಾಗೂ ಮಹೇಂದ್ರ ಮಂಟಪಕ್ಕೆ ಬರದೇ ಇರುವುದನ್ನು ನೋಡಿ ಹೇಳುತ್ತಿದ್ದರು ಮೋಹನ್. ಏನು ಬೆಳಗ್ಗೆ ಬೆಳಗ್ಗೆನೆ ಇಲ್ಲಿಗೆ ಬಂದಿದ್ದೀರಾ, ಏನು ವಿಷಯ? ವಿಶ್ವನಾಥ್ ಮನೆಗೆ ಬಂದಿದ್ದ ಅಶ್ವಥ್ ಹಾಗೂ ಮಹೇಂದ್ರ ಅವರಿಗೆ ಕೇಳಿದ್ದರು. ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿಯಪ್ಪ ಎಂದರು ಮಹೇಂದ್ರ. ಅದೇ ಹೊತ್ತಿಗೆ ಅಶ್ವಥ್ ಅವರ ಫೋನು ರಿಂಗ್ ಆಗಿತ್ತು. ಅದೇ ನಿನ್ನೆ ರಾಜಶೇಖರ್ ಹತ್ರ ಫೋನ್ ಮಾಡೋಕೆ ಹೇಳಿದ್ರಲ್ವಾ, ಅವರೇ ಫೋನ್ ಮಾಡಿದ್ದು. ಕರೆ ಸ್ವೀಕರಿಸಿದವರು, ಏನು ರಾಧಾ ಕೆಲಸಕ್ಕೆ ಬಂದಿಲ್ವಾ? ಆ ಕೃಷ್ಣ ಬಂದಿದಾನ ನೋಡು. ಏನು ಅವನು ಬಂದಿಲ್ವಾ? ಹಾಗಿದ್ರೆ ಇಬ್ರು ಎಲ್ಲೋ ಸುತ್ತಾಡೋಕೆ ಹೋಗಿದ್ದಾರೆ, ನಾನು ನೋಡ್ತೀನಿ ಎಂದು ಅಶ್ವಥ್ ಕರೆ ತುಂಡರಿಸಿದ್ದರು. ಚೆನ್ನಾಗಿ ಡವ್ ಮಾಡ್ತಾನೆ ಮನಸ್ಸಲ್ಲೇ ಹೇಳಿಕೊಂಡರು ಮಹೇಂದ್ರ. ಅಷ್ಟು ಹೊತ್ತಿಗೆ ಅವರ ಫೋನ್ ರಿಂಗ್ ಆಗಿತ್ತು. ಕರೆ ಸ್ವೀಕರಿಸಿದವರು, ಏನು ನನ್ನ ಮಗ ಕೃಷ್ಣ ದೇವಸ್ಥಾನದಲ್ಲಿದ್ನ? ಅದು ಹುಡುಗಿ ಜೊತೆಗೆ? ಏನು ಆ ಅಶ್ವಥ್ ಮಗಳು ರಾಧಾ ಜೊತೆಗೆ ಇದ್ಲಾ? ನಾನೇ ಬಂದು ನೋಡ್ತೀನಿ, ನೀನು ಫೋನ್ ಇಡು ಎಂದು ಕರೆ ತುಂಡರಿಸಿದ್ದರು ಮಹೇಂದ್ರ. ಪರವಾಗಿಲ್ಲ, ಇವನು ಪ್ಲಾನ್ ಮಾಡ್ಕೊಂಡಿದ್ದಾನೆ ಮನಸ್ಸಲ್ಲೇ ಮಾತಾಡಿಕೊಂಡರು ಅಶ್ವಥ್. ಮತ್ತೆ ನಾನೇನು ಕಡಿಮೆನಾ? ಅಶ್ವಥ್ ಕಡೆಗೆ ನೋಡಿ ವ್ಯಂಗ್ಯವಾಗಿ ನಗು ಬೀರಿದ್ದರು. ಮಾವ, ನೀನು ನಿನ್ನೆ ಹೇಳಿದ ಹಾಗೆ ರಾಧಾಕೃಷ್ಣನ ಇವತ್ತು ನಿಮಗೆ ಒಟ್ಟಿಗೆ ನೋಡಬಹುದು ಅಶ್ವಥ್ ಹೇಳುತ್ತಿರಬೇಕಾದರೆ, ಬೇಗ ಹೊರಡಿ ಅಪ್ಪ, ನಾವು ಈಗಲೇ ದೇವಸ್ಥಾನಕ್ಕೆ ಹೋಗಿ ಅವರಿಬ್ಬರನ್ನು ಅಲ್ಲೇ ನೋಡೋಣ ಮಹೇಂದ್ರ ಹೇಳಿದರು. ಸರಿ ನಡೀರಿ ಎಂದರು ಅಶ್ವಥ್. ಮೂವರು ದೇವಸ್ಥಾನದತ್ತ ನಡೆದರು. ಲೇ, ನಿನ್ನ ನಾರ್ಮಲ್ ಆಗಿನೇ ನೋಡೋಕ್ಕಾಗಲ್ಲ, ಇನ್ನು ಈ ಥರ ಮುಖಕ್ಕೆಲ್ಲ ಪೇಂಟ್ ಹಚ್ಚಿಕೊಂಡಿದ್ರೆ ಹೆಂಗೆ ನೋಡಲಿ ನಾನು? ಕೃಷ್ಣ ಕೇಳಿದಾಗ, ನಾನೇನು ಪೇಂಟ್ ಹಚ್ಕೊಂಡಿಲ್ಲ, ಇದು ಮೇಕಪ್. ಈ ಮೇಕಪ್ ಕಿಟ್ಗೆ ಸಾವಿರ ಗಟ್ಟಲೆ ಖರ್ಚು ಮಾಡಿದ್ದೀನಿ. ಇಷ್ಟು ದಿನ ಅಪ್ಪ ಹೇಳಿದ್ರು ಕೊಡಿಸ್ತಾ ಇರಲಿಲ್ಲ, ನಿನ್ನೆ ಬೇಕು ಅಂದ ತಕ್ಷಣ ಕೊಡಿಸಿದ್ರು. ಮತ್ತೆ ನೀನೇನು ನನ್ನ ನೋಡೋ ಅವಶ್ಯಕತೆ ಇಲ್ಲ ಎಂದಳು ರಾಧಾ. ಮೂವರು ಬರುವುದನ್ನು ಕಂಡ ಕೃಷ್ಣ, ಲೇ ಅವರು ಬರ್ತಾ ಇದ್ದಾರೆ, ಜಗಳ ಮಾಡೋದು ನಿಲ್ಲಿಸು, ಲವರ್ಸ್ ಥರ ನಾಟಕ ಮಾಡು. ತುಂಬ ಕಷ್ಟಪಟ್ಟು ಕ್ರಿಕೆಟ್ ಆಡೋಕೆ ಹೋಗೋ ಚಾನ್ಸ್ ತಗೊಂಡಿದ್ದೀನಿ, ಅದನ್ನು ಹಾಳು ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ, ಬಾ ದೇವಸ್ಥಾನದ ಒಳಗಡೆ ಹೋಗೋಣ ಎಂದ ಕೃಷ್ಣ ಅವಳನ್ನು ಎಳೆದುಕೊಂಡು ಒಳಗೆ ಹೋದ. ಮೂವರು ರಾಧಾಕೃಷ್ಣರನ್ನು ಹುಡುಕುತ್ತಾ ಒಳ ಬಂದರು. ಆರತಿ ತೆಗೆದುಕೊಳ್ಳುತ್ತಾ ನಿಂತಿದ್ದ ರಾಧಾಕೃಷ್ಣನನ್ನು ನೋಡಿದರು. ಆರತಿ ಕೊಟ್ಟ ಅರ್ಚಕರು ಎಲ್ಲರಿಗೂ ಕುಂಕುಮ ಕೊಟ್ಟು ಹೋದರು. ರಾಧಾ ಕೈಯಿಂದ ಕುಂಕುಮ ಕೆಳಕ್ಕೆ ಬಿದ್ದಿತ್ತು. ಅಯ್ಯಯ್ಯೋ, ಕೆಳಗಡೆ ಬಿದ್ದೋಯ್ತು ರಾಧಾ ಹೇಳಿದಾಗ, ಸಣ್ಣ ಮಗು ನೀನು, ಆ ಕುಂಕುಮ ಇಟ್ಕೊಳ್ಳೋಕ್ಕೂ ತಾಕತ್ತಿಲ್ವಾ ನಿಂಗೆ ಬೈದವ ಅವನ ಕೈಯಲ್ಲಿದ್ದ ಕುಂಕುಮವನ್ನು ಅವಳ ಹಣೆಗೆ ಹಚ್ಚಿದ್ದ. ಬಹುಶಃ ದೇವರು ಕೂಡ ಅವರಿಬ್ಬರನ್ನು ಒಂದು ಮಾಡುವ ನಿರ್ಧಾರ ಮಾಡಿದ್ದರೇನೋ. ಈ ದೃಶ್ಯ ನೋಡಿದ ಅಶ್ವಥ್ ಹಾಗೂ ಮಹೇಂದ್ರ ಮುಖ ಮುಖ ನೋಡಿಕೊಂಡರು. ಮತ್ತೆ ವಿಶ್ವನಾಥ್ ಅವರ ಮುಖ ನೋಡಿದರು. ಅವರ ಮುಖದಲ್ಲಿ ನಗು ಮೂಡಿದ್ದು ಕಂಡು ಅವರ ಬೆನ್ನ ಹಿಂದೆ ಬಾಗಿ ಅಶ್ವಥ್ ಹಾಗೂ ಮಹೇಂದ್ರ ಥಮ್ಸ್ ಅಪ್ ಮಾಡಿದ್ದರು. ರಾಧಾಕೃಷ್ಣ ಮಾತುಗಳು ಇವರು ಮೂವರಿಗೂ ಕೇಳಿಸುತ್ತಿರಲಿಲ್ಲ. ಅಪ್ಪ, ಅವ್ರು ನಮ್ಮನ್ನು ನೋಡೋಕ್ಕಿಂತ ಮುಂಚೆ ನಾವೆಲ್ಲಾದರೂ ಮರೆಯಲ್ಲಿ ನಿಲ್ಲೋಣ, ಅವ್ರು ಎಲ್ಲಿಗೆಲ್ಲ ಹೋಗ್ತಾರೆ ಅಂತ ನೋಡೋಣ ಮಹೇಂದ್ರ ಹೇಳಿದಾಗ, ಸರಿ ಸೈಡ್ಗೆ ನಿಲ್ಲುವ ಎಂದರು ವಿಶ್ವನಾಥ್. ರಾಧಾಕೃಷ್ಣ ತಮ್ಮ ಅಪ್ಪಂದಿರನ್ನು ಹುಡುಕಾಡಿ, ಅಪ್ಪ ನೋಡ್ತಾ ಇದ್ದಾರೆ, ನೀವು ನಾವು ಹೇಳಿದ ಹಾಗೆ ಮಾಡಿ ಎಂದು ಸನ್ನೆ ಮಾಡಿ ಹೇಳಿದ್ದರು ಅಶ್ವಥ್. ಸರಿ ಎಂದು ತಲೆ ಅಲ್ಲಾಡಿಸಿದ ರಾಧಾಕೃಷ್ಣ ಅಲ್ಲಿಂದ ಹೊರಬಂದರು. ಸರಿ, ನೆಕ್ಸ್ಟ್ ಅವ್ರು ಹೇಳಿದ ಪ್ಲೇಸ್ ಫಿಲಮ್ ಥಿಯೇಟರ್, ನಡಿ ಅಲ್ಲಿಗೆ ಹೋಗೋಣ ಕೃಷ್ಣ ಹೇಳಿದಾಗ, ಲೋ ನನಗೆ ತುಂಬ ಹಸಿವಾಗ್ತಾ ಇದೆ, ಎಲ್ಲಾದರೂ ಹೋಗಿ ತಿಂಡಿ ತಿನ್ನೋಣ ಬಾರೋ ರಾಧಾ ಹೇಳಿದಾಗ, ಲೇ ಒಪ್ಪಂದದ ನೆನಪಿಲ್ವಾ ನಿಂಗೆ? ಅವ್ರು ಹೇಳಿದ ಹಾಗೆ ಕೇಳಬೇಕು ಅಂತ ಇದೆಯಲ್ವಾ, ಈಗ ನಾವು ಬೇರೆ ಕಡೆಗೆ ಹೋದರೆ ಪ್ರಾಬ್ಲಮ್ ಆಗುತ್ತೆ ಕೃಷ್ಣ ಹೇಳಿದಾಗ, ಏನೂ ಆಗಲ್ಲ, ನಾನು ಹೇಳ್ತೀನಿ ಹಸಿವಾಯಿತು ಅಂತ, ಬಾ ಈಗ ನೀನು ಎಂದು ರಾಧಾ ಅವನನ್ನು ಎಳೆದುಕೊಂಡೇ ಹೋದಳು. ಇಬ್ಬರು ಬೈಕ್ ಹತ್ತಿ ಹೋಟೆಲ್ಗೆ ಹೊರಟರು. ಅವರನ್ನು ಫಾಲೋ ಮಾಡಿಕೊಂಡು ಬಂದರು ಅಶ್ವಥ್, ಮಹೇಂದ್ರ ಹಾಗೂ ವಿಶ್ವನಾಥ್. ಹೋಟೆಲ್ನಲ್ಲಿ ಕುಳಿತುಕೊಂಡಿದ್ದರು ಇಬ್ಬರು. ಏನು ಬೇಕೋ ಆರ್ಡರ್ ಮಾಡು ಕೃಷ್ಣ ಹೇಳಿದಾಗ, ನನಗೆ ಮಸಾಲೆ ದೋಸೆ ಎಂದಳು ರಾಧಾ. ನನಗೂ ಮಸಾಲೆ ದೋಸೆ ತನ್ನಿ ಎಂದ ಕೃಷ್ಣ.
ತಾತ ನಮ್ಮನ್ನೇ ನೋಡ್ತಾ ಇದ್ದಾರೆ, ಏನು ಮಾಡೋದು ಇವಾಗ? ಕೃಷ್ಣ ಕೇಳಿದಾಗ, ಏನು ಮಾಡೋದು ಅಂತ ನನ್ನ ಕೇಳಿದ್ರೆ ನಾನು ಏನಂತ ಹೇಳಲಿ ಎಂದಳು ರಾಧಾ. ದಿನಕ್ಕೊಮ್ಮೆ ಆ ಕೌಶಲ್ ಜೊತೆಗೆ ಡೇಟಿಂಗು ಮೀಟಿಂಗು ಅಂತ ತಿರುಗಾಡೋದು ನೀನೇ ಅಲ್ವಾ? ಅಲ್ಲೇನು ಮಾಡ್ತೀಯಾ ಹೇಳು, ಅದನ್ನೇ ಮಾಡೋಣ ಇಲ್ಲಿ, ನನಗೆ ಅದೆಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ ಕೃಷ್ಣ ಹೇಳಿದಾಗ, ಅವನು ನನ್ನ ಹೋಟೆಲ್ಗೆ ಕರ್ಕೊಂಡು ಹೋಗಿ ಉಗಿತಾ ಇರ್ತಾನೆ, ನಾನು ಉಗಿಸ್ಕೊಳ್ತಾ ಇರ್ತೀನಿ, ಇಬ್ಬರು ಜಗಳ ಮಾಡಿಕೊಂಡು ಮತ್ತೆ ಆಫೀಸಿಗೆ ಬರ್ತೀವಿ, ನಾವೇನು ಮಾಡೋದೇ ಇಲ್ಲ ರಾಧಾ ಹೇಳಿದಾಗ, ಮೂವಿ ಸೀರಿಯಲ್ನಲ್ಲಿ ನೋಡಿಲ್ವಾ, ಹಾಗೆ ಮಾಡೋಣ ಎಂದ ಕೃಷ್ಣ. ಹೇಗೆ ಮಾಡೋದು, ಏನು ಮಾಡೋದು ರಾಧಾ ಕೇಳಿದಾಗ, ಇರು ಹೇಳ್ತೀನಿ ಎಂದು ವೇಟರ್ ತಂದುಕೊಟ್ಟ ಮಸಾಲ ದೋಸೆಯನ್ನು ತಿನ್ನತೊಡಗಿದ್ದರು ಇಬ್ಬರು. ಬೇರೇನಾದರೂ ಬೇಕಾ ವೇಟರ್ ಕೇಳಿದಾಗ, ಹಾಂ, ಒಂದು ಮ್ಯಾಂಗೋ ಜ್ಯೂಸ್, ಅದಕ್ಕೆ ಎರಡು ಸ್ಟ್ರಾ ಹಾಕಿ ತನ್ನಿ ಎಂದ ಕೃಷ್ಣ. ಯಾಕೋ ದುಡ್ಡಿಲ್ವಾ ನಿನ್ನ ಹತ್ರ, ಒಂದೇ ತರೋಕೆ ಹೇಳ್ತಾ ಇದ್ದೀಯಾ ರಾಧಾ ಹೇಳಿದಾಗ, ನೀನು ಸುಮ್ಮನೆ ಇರೇ, ನಾನು ಏನು ಹೇಳ್ತೀನೋ ಅದನ್ನು ಮಾಡು, ಇವಾಗ ಮುಚ್ಕೊಂಡು ತಿನ್ನು ಎಂದ ಕೃಷ್ಣ. ತಿನ್ನುತ್ತಿದ್ದವಳ ತಲೆಗೆ ಹತ್ತಿತ್ತು ದೋಸೆ. ಸರಿಯಾಗಿ ತಿನ್ನೋಕ್ಕೂ ಬರಲ್ವಲ್ಲೇ ನಿಂಗೆ ಅವಳ ತಲೆಗೆ ಬಡಿದು, ತಗೋ ನೀರು ಕುಡಿ ಎಂದು ಅವಳ ಬಾಯತ್ತ ನೀರು ತಂದ. ಅವಳು ಅದನ್ನು ಕುಡಿದು thanks ಎಂದಳು. ವೇಟರ್ ತಂದುಕೊಟ್ಟ ಜ್ಯೂಸನ್ನು ನೋಡಿ, ಒಂದು ಜ್ಯೂಸ್ಗೆ ಎರಡು ಸ್ಟ್ರಾ ಹಾಕಿ ಕುಡಿಯೋಣ ಎಂದವ ಕುಡಿಯಲು ಹೊರಟಾಗ, ಛೀ, ನೀನು ಕುಡ್ದಿರೋದು ನನಗೆ ಬೇಡ ಎಂದಳು ರಾಧಾ. ಲೇ, ಇದು ಬರೀ ನಾಟಕ ಕಣೆ, ತಾತ ನೋಡಿ ನಂಬಬೇಕಲ್ವಾ, ನೀನು ನೋಡಿಲ್ವಾ ಲವ್ವರ್ಸ್ ಎಲ್ಲ ಹೀಗೆ ಕುಡಿಯೋದು ಕೃಷ್ಣ ಹೇಳಿದಾಗ, ಏನು ಕಂಜೂಸಲ್ವಾ ಲವ್ವರ್ಸು ರಾಧಾ ಹೇಳಿದಳು. ಅದು ಹಾಗಲ್ವೇ, ಪ್ರೀತಿಯಿಂದ ಒಂದೇ ಗ್ಲಾಸ್ನಲ್ಲಿ ಕುಡಿತಾರೆ, ಈಗ ಮಾತು ಕಡಿಮೆ ಮಾಡು, ಸುಮ್ಮನೆ ಕುಡಿ ಎಂದ ಕೃಷ್ಣ ಅರ್ಧ ಕುಡಿದು ಬಿಟ್ಟ. ಪಾಪಿ, ನಂಗೂ ಸ್ವಲ್ಪ ಉಳಿಸೋ ಎನ್ನುತ್ತಾ ಅವಳು. ಅಶ್ವಥ್ ಹಾಗೂ ಮಹೇಂದ್ರ ಕೋಪದಲ್ಲಿ ಮುಖ ಮುಖ ನೋಡಿಕೊಂಡರು. ವಿಶ್ವನಾಥ್ ಮುಖ ಅರಳಿದ್ದು ನೋಡಿ ಮತ್ತೆ ಥಮ್ಸ್ ಅಪ್ ಮಾಡಿದ್ದರು. ಕುಡ್ದಿದ್ದಾಗಿದ್ರೆ ಹೊರಡೋಣ ಕೃಷ್ಣ ಹೇಳಿದಾಗ, ಇನ್ನೊಂದು ಜ್ಯೂಸ್ ಕೊಡ್ಸೋ, ತುಂಬ ಚೆನ್ನಾಗಿದೆ ರಾಧಾ ಹೇಳಿದ್ದಳು. ಸುಮ್ಮನೆ ಎದ್ದು ಬಾ ಎಂದ ಕೃಷ್ಣ. ಇಲ್ಲ, ನೀನು ಕುಡಿಸ್ ಕೊಡಿಸೋವರೆಗೂ ನಾನು ಬರಲ್ಲ, ನನಗೆ ಬೇರೆ ಇನ್ನೊಂದು ಜ್ಯೂಸ್ ಕೊಡಿಸಲೇಬೇಕು ನೀನು ರಚ್ಚೆ ಹಿಡಿದವಳನ್ನು ದುರುಗುಟ್ಟಿ ನೋಡಿದ್ದ ಕೃಷ್ಣ. ಅಣ್ಣ, ಇನ್ನೊಂದು ಜ್ಯೂಸ್ ಕೊಡಿ ಎಂದು ಬಿಲ್ ಪೇ ಮಾಡಿದ. Thanks ಕಣೋ ಕಿಟ್ಟಪ್ಪ ಅವನ ಹೆಗಲಿಗೆ ಕೈ ಹಾಕಿ ಹೇಳಿದ್ದಳು ರಾಧಾ. ದೂರ ತಳ್ಳಲು ಬಂದವನನ್ನು ತಡೆದವಳು, ಲವ್ವರ್ಸ್ ಹೀಗೆ ಕಣೋ ಇರೋದು, ನೋಡಿಲ್ವಾ ಮೂವಿಲಿ, ತಾತ ನೋಡ್ತಾ ಇದ್ದಾರೆ, ಸುಮ್ಮನೆ ಇರು ಎಂದಳು ರಾಧಾ. ಅದೆಲ್ಲ ಓಕೆ, ಇದೇನು ಹೊಸ ಹೆಸರು ಕಿಟ್ಟಪ್ಪ ಅಂತ ಕೃಷ್ಣ ಕೇಳಿದಾಗ, ಏನೋ ಹಾಗೆ ಕರಿಬೇಕು ಅಂತ ಅನ್ನಿಸ್ತು, ಅದಕ್ಕೆ ಕರೆದೆ, ನಿಂಗೆ ಬೇಡ ಅಂದರೆ ಹೇಳು, ನಾನು ಅದನ್ನೇ ಕರಿತೀನಿ ಎಂದು ನಗುತ್ತಾ ಅಲ್ಲಿಂದ ಓಡಿದ ರಾಧಾ ಕಾಲು ಎಡವಿ ಬೀಳುತ್ತಿರುವಾಗ ಅವಳ ನಡುಬಳಸೆ ಹಿಡಿದಿದ್ದ ಕೃಷ್ಣ. ಪದೇ ಪದೇ ಅವಳ ಕಣ್ಣ ಮೇಲೆ ಬೀಳುತ್ತಿದ್ದ ಕೂದಲನ್ನು ಹಿಂದಕ್ಕೆ ಸರಿಸಿ ಕಿವಿಗೆ ಸಿಕ್ಕಿಸಿದ್ದ. ಏನೋ ಹೇಳಿಕೊಳ್ಳಲಾಗದ ಭಾವನೆ ಅವಳಲ್ಲಿ ಮೂಡಿತ್ತು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಧೈರ್ಯವೂ ಅವಳಿಗಿರಲಿಲ್ಲ. ಬಿಡು ಎಂದು ಅವನನ್ನು ತಳ್ಳಿ ದೂರ ಸರಿದು ನಿಂತು what next ಕೇಳಿದ್ದಳು. ಮೂವಿಗೆ ಹೋಗೋಕೆ ಹೇಳಿದ್ದಾರೆ, ಬಾ ಹೋಗೋಣ ಎಂದು ಮುಂದಕ್ಕೆ ನಡೆದ ಕೃಷ್ಣ. ಅವನ ಹಿಂದೆಯೇ ನಡೆದಳು ರಾಧಾ. ರಾಧಾ ಕೃಷ್ಣಗೆ ಮೊದಲೇ ಟಿಕೆಟ್ ಬುಕ್ ಮಾಡಿಸಿದ್ದರು. ಉಳಿದ ಮೂವರಿಗೂ ಬುಕ್ ಮಾಡಿಸಿ ರಾಧಾಕೃಷ್ಣ ಹಿಂದಿನ ಸೀಟಿನಲ್ಲೇ ಕುಳಿತುಕೊಂಡರು. ಮೂವಿ ಶುರುವಾದ ಸ್ವಲ್ಪ ಹೊತ್ತಿನಲ್ಲೇ, ಏನೋ ಇದು, ನಮ್ಮಪ್ಪ ದೆವ್ವದ ಮೂವಿ ಟಿಕೆಟ್ ಬುಕ್ ಮಾಡಿಸಿದ್ದಾರೆ, ನನಗೆ ಮೊದಲೇ ಭಯ ದೆವ್ವ ಭೂತ ಕಂಡ್ರೆ, ಕೃಷ್ಣನ ಕಿವಿಯ ಬಳಿ ಪಿಸುಗುಡುತ್ತಿದ್ದಳು ರಾಧಾ. ನಂಗೇನು ಭಯ ಇಲ್ಲ, ದೆವ್ವ ನನ್ನ ಪಕ್ಕನೇ ಕೂತಿದ್ಯಲ್ಲ, ಮತ್ತ್ಯಾಕೆ ಭಯ ನಗುತ್ತಾ ಕೃಷ್ಣ ಹೇಳಿದಾಗ ಅವನ ಕೂದಲು ಹಿಡಿದು ಎಳೆದಳು ರಾಧಾ. ಇತ್ತ ಮಹೇಂದ್ರ ಪಕ್ಕ ಪ್ರೇಮಿಗಳು ತಬ್ಬಿಕೊಂಡು ಕೂತಿದ್ದರು. ಇದು ಪಬ್ಲಿಕ್ ಪ್ಲೇಸು ಕಣಪ್ಪ, ಸ್ವಲ್ಪ ಸರಿಯಾಗಿ ಕೂತ್ಕೋ ಮಹೇಂದ್ರ ಆ ಪ್ರೇಮಿಗಳ ಬಳಿ ಹೇಳಿದಾಗ, ನಿಮಗ್ಯಾಕ್ರಿ ಅದೆಲ್ಲ, ಸುಮ್ಮನೆ ಕೂತ್ಕೊಳ್ಳಿ ಎಂದು ಬೈದನವ. ಅದೇನು ಮಕ್ಕಳು ಏನೋ, ನಮ್ಮ ಮಕ್ಕಳನ್ನು ನೋಡಿ ಕಲ್ತ್ಕೋಬೇಕು ಇವೆಲ್ಲ ಮನಸ್ಸಲ್ಲೇ ಗೊಣಗಿದ್ದರು ಮಹೇಂದ್ರ. ಲೋ ಕೃಷ್ಣ, ಇವ್ರನ್ನ ನೋಡು, ತಪ್ಪಿಕೊಂಡು ಕೂತಿದ್ದಾರೆ ರಾಧಾ ಪಕ್ಕ ಕೂತಿದ್ದ ಪ್ರೇಮಿಗಳನ್ನು ನೋಡಿ ಹೇಳಿದ್ದಳು ರಾಧಾ. ಬಹುಶಃ ಲವ್ವರ್ಸ್ ಹಾಗೆ ಕೂತ್ಕೊಳ್ಬೇಕು ಅನ್ಸುತ್ತೆ, ನಾವು ಹಾಗೆ ಕೂತ್ಕೊಳ್ಳೋಣ ಎಂದವ ಅವಳ ಸೀಟಿನ ಮೇಲೆ ಕೈ ಇಟ್ಟ. ರಾಧಾ ಅವನ ಎದೆಗೆ ಒರಗಿದಳು. ಅವಳ ತಲೆಗೆ ಅವನ ತಲೆ ಒರಗಿಸಿದ್ದ. ಸ್ವಲ್ಪ ಸಮಯದಲ್ಲಿ ಇಬ್ಬರು ನಿದ್ದೆಗೆ ಜಾರಿದ್ದರು. ಪಾಪ ಮಕ್ಕಳು ಪಿಕ್ಚರ್ ನೋಡೋಕೆ ಬಂದು ನಿದ್ದೆ ಮಾಡ್ತಾ ಇದ್ದಾರೆ ವಿಶ್ವನಾಥ್ ಹೇಳಿದಾಗ, ಒಳ್ಳೇದೇ ಆಯಿತು, ಇಲ್ಲ ಅಂದರೆ ಇಲ್ಲಿ ಅಕ್ಕಪಕ್ಕದಲ್ಲಿ ಕೂತಿರೋರನ್ನ ನೋಡಿ ನಮ್ಮ ಮಕ್ಕಳು ಹಾಳಾಗ್ತಾರೆ ಗೊಣಗಿದ್ದರು ಮಹೇಂದ್ರ. ಫಿಲಂ ಮುಗಿಯುವುದು, ಅವರಿಬ್ಬರು ಎದ್ದೇಳುವುದು ಸರಿ ಹೋಗಿತ್ತು. ಒಳ್ಳೆ ನಿದ್ದೆ, ದುಡ್ಡು ಕೊಟ್ಟು ನಿದ್ದೆ ಮಾಡಿದ ಹಾಗಿತ್ತು ಎನ್ನುತ್ತಾ ಹೊರಬಂದರು ರಾಧಾಕೃಷ್ಣ. ನೆಕ್ಸ್ಟ್ ರಾಧಾ ಕೇಳಿದಾಗ ಪಾರ್ಕ್ ಎಂದ ಕೃಷ್ಣ. ಇಬ್ಬರು ಪಾರ್ಕಿಗೆ ಬಂದು ಕುಳಿತುಕೊಂಡರು. ಅಣ್ಣ, ಕಡಲೆಕಾಯಿ ತಗೊಳ್ಳೋಣ. ಮಾರುತ್ತಾ ಬಂದವನಿಂದ ಕಡಲೆಕಾಯಿ ತೆಗೆದುಕೊಂಡು ತಿನ್ನತೊಡಗಿದ. ಸ್ವಲ್ಪ ರಾಧಾಗೂ ಕೊಟ್ಟ. ದೂರದಲ್ಲಿ ಹೂ ಕಟ್ಟುತ್ತಿದ್ದವಳನ್ನು ನೋಡಿದ ನೋಡಿದ ಕೃಷ್ಣ ಅವಳ ಬಳಿಗೆ ಬಂದು, ನಾನು ಗುಲಾಬಿ ಕಟ್ಟುತ್ತೇನೆ ಎಂದವ ಒಂದೊಂದೇ ಗುಲಾಬಿಗಳನ್ನು ಜೋಡಿಸಿ ಅದನ್ನು ಕೈ ಕಟ್ಟಿ ಹಿಂದಕ್ಕೆ ತಿರುಗುವಾಗ ಕಾಲು ಎಡವಿ ಬಿದ್ದ. ಕೈ ಮೇಲಕ್ಕೆ ಎತ್ತಿದ. ಅವನ ಹಿಂದೆಯೇ ರಾಧಾ ಇದ್ದುದರಿಂದ, ವಾವ್, ರೋಸ್ ತುಂಬ ಚೆನ್ನಾಗಿದೆ ಕಣೋ, thank you ಎಂದು ಅದನ್ನು ತೆಗೆದುಕೊಂಡಳು. ಅಯ್ಯೋ, ನಾನಿದನ್ನು ವಂದನಾಗೋಸ್ಕರ ಕಟ್ಟಿದ್ದು, ಇವಳು ತಗೊಂಡ್ಲಲ್ಲ ಕೋಪಗೊಂಡ ಕೃಷ್ಣ. ಇದೆಲ್ಲವನ್ನೂ ನೋಡುತ್ತಿದ್ದ ವಿಶ್ವನಾಥ್, ಅಲ್ಲ, ಇವರಿಬ್ರು ಒಬ್ಬರನ್ನೊಬ್ಬರು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ, ನೀವಿಬ್ರು ಯಾಕೆ ದೂರ ಮಾಡೋಕೆ ಹೊರಟಿದ್ದೀರಾ? ಒಂದು ಕೆಲಸ ಮಾಡೋಣ, ನಾನೇ ಮುಂದೆ ನಿಂತು ಇಬ್ಬರಿಗೂ ಮದುವೆ ಮಾಡಿಸ್ತೀನಿ. ಇವರಿಬ್ಬರು ಖುಷಿಯಾಗಿರೋದನ್ನು ನೋಡಿ ಆಮೇಲೆ ನನ್ನ ಆಸ್ತಿನ ಇವರಿಗೆ ಬರೆದು ನೆಮ್ಮದಿಯಾಗಿ ಕಣ್ಣು ಮುಚ್ಕೊಳ್ತೀನಿ ಎಂದ ವಿಶ್ವನಾಥ್ ಅಲ್ಲಿಂದ ಹೋದರು. ಮದುವೆನಾ? ಅಶ್ವಥ್ ಹಾಗೂ ಮಹೇಂದ್ರ ಮುಖ ಮುಖ ನೋಡಿಕೊಂಡರು. ಮುಂದುವರಿಯುವುದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.